ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು Karnataka congress ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಬಿಗ್ ನ್ಯೂಸ್. ಶಾಸಕರು ಈಗ ಒಂದು ಕಡೆಗೆ ನೂರು ಶಾಸಕರಿದ್ದಾರೆ, ಸಿದ್ದರಾಮಯ್ಯನವರನ್ನ ಕೆಳಗಿಳಿಸೋದಕ್ಕೆ ರೆಡಿ ಇದ್ದಾರೆ ಅನ್ನುವಂಥ ವಿಚಾರ Surjewala ಅವ್ರ ರಾಜ್ಯದಲ್ಲಿರುವಾಗಲೇ ಆಗ್ತಿದೆಯಲ್ಲ, ಇದ್ರ ನಡುವೆ ಒಂದು ಅಚ್ಚರಿಯ ಬೆಳವಣಿಗೆ ಆಗಿದೆ. ಹೈಕಮಾಂಡ್ಗೇನೆ ಮೆಸೇಜ್, ಸರ್ಕಾರ ಶೇಕ್ ಆಗುವಂಥ ಒಂದು ಬಿಗ್ ಮೆಸೇಜ್. ಏನದು ಹಾಗಾದ್ರೆ? ರಾಜ್ಯ ರಾಜಕಾರಣದ ದಿಕ್ಕು ದೆಸೆಯನ್ನೇ ಬದಲಿಸಿಬಿಡುತ್ತಾ? ಏನಾದರೂ ಹೆಚ್ಚು ಕಡಿಮೆ ಆದರೆ ಭವಿಷ್ಯ ಏನು ಅಂತ ಈಗ ಅಂಥದ್ದೊಂದು ಬೆಳವಣಿಗೆ ಕೂಡ ಆಗ್ತಾ ಇದೆ. kharge ಅವ್ರಿಗೇನೆ ಶಾಕ್ ಕೊಟ್ಟ ಶಾಸಕರು. ಮಾಹಿತಿ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಸಿ ಎಸ್ ವೀಕ್ಷಕರೇ, ಈ ವರ್ಷದ ಕೊನೆ ಒಳಗಡೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಅಂತ ಏನ್ ಮಹಾಕ್ರಾಂತಿ ಮತ್ತೊಂದು ಕ್ರಾಂತಿ ಅಂತ ಹೇಳ್ತಿದ್ದಾರಲ್ಲ, ಆದ್ರೆ ಅಸಲಿಗೆ ಈ ವರ್ಷ ಕೊನೆಯಾಗೋದ್ರೊಳಗಡೆ ಒಂದು ದೊಡ್ಡ ಬೆಳವಣಿಗೆ ಆಗೇ ಆಗತ್ತೆ ಅನ್ನೋ ಸುಳಿವನ್ನ ಈ ಒಂದು ವಿಚಾರ ಕೊಡ್ತಾ ಇದೆ. ಏನದು ಹಾಗಾದ್ರೆ? ಡೆಲ್ಲಿಗೆ ತಲುಪಿರೋ ಮೆಸೇಜು, Surjewala ಅವ್ರ ರಾಜ್ಯದಲ್ಲಿರುವಾಗ ಇದೇನಾಗ್ತಾ ಇದೆ ನೋಡಿ. ಒಂದ್ ಕಡೆ ನಿನ್ನೆ ಎಲ್ಲ ಏನಾಯ್ತು ಬೆಳವಣಿಗೆಗಳು, ಶಾಸಕರು ಓಪನ್ ಆಗಿ Surjewala ಅವರಿರುವಾಗ ಡಿ ಕೆ ಸಿ ಎಂ ಆಗಬೇಕು ಸ್ಟೇಟ್ಮೆಂಟ್ ಕೊಟ್ರು. ಇಕ್ಬಾಲ್ ಹುಸೇನ್ ಇರಬಹುದು, ಅಲ್ಲಿ ಬಾಲಕೃಷ್ಣ ಅವ್ರು ಇರಬಹುದು, ಸುಮಾರು ಜನರದ್ದು ಬಂತದು. ನಿನ್ನೆ ಒಂದು ಇಪ್ಪತ್ತು ಜನ ಶಾಸಕರೇನೋ Surjewala ಅವ್ರನ್ನ ಮೀಟ್ ಆದಾಗ ಅದರಲ್ಲಿ ಬಹುತೇಕರು ಡಿ ಕೆ ಪರವಾಗಿ ಬ್ಯಾಟ್ ಬೀಸಿದ್ದಾರೆ ಅಂತಾನು ಕೇಳಿ ಬರ್ತಿದೆ. ಸೊ ಇವತ್ತು ಇನ್ನೊಂದಿಷ್ಟು ಜನರ ಜೊತೆ ಮೀಟಿಂಗ್ ಇದೆ. ಏನೇ ಅಂತಿಮ ಸಂದೇಶ ಮತ್ತೊಂದು ಅಂತ ಹೇಳಿದ್ರೂ ಕೂಡ ಸಿ ಎಂ ಬದಲಾವಣೆಯ ಕೂಗು, ಆ ಧ್ವನಿಯನ್ನ ಹತ್ತಿಕ್ಕೋಕ್ಕಾಗಲ್ಲ ಅನ್ನೋದಂತೂ ಹೈಕಮಾಂಡ್ಗೆ ಕನ್ವಿನ್ಸ್ ಆಗ್ತದೆ. Surjewala ಅವ್ರಿಗೆ ಅರ್ಥ ಆಗಿದೆ, ಎಸ್ ಇಲ್ಲೇನೋ ಆಗೋದಕ್ಕಿದೆ, ಇದು ಅಷ್ಟು ಸಲೀಸಾಗಿ ತಗೊಳ್ಳೋ ವಿಚಾರ ಅಲ್ಲ ಅಂತ ಒಂದ್ ಕಡೆ ಅವ್ರು ಅರ್ಥ ಮಾಡ್ಕೊಳ್ತಿದ್ದಾರೆ. ಶಾಸಕರ ಫೀಡ್ಬ್ಯಾಕ್ ನೋಡಿ ಅನ್ನೋದು ಇಂಟರ್ನಲ್ ರಿಪೋರ್ಟ್ ಒಳಗಡೆ ಅವರೆಲ್ಲ ಅಭಿಪ್ರಾಯ ಕೊಟ್ಟು ಕೊಟ್ಟು ಬರ್ತಿದ್ದಾರಲ್ಲ, ಅವ್ರು ಹೇಳ್ತಿರೋದು ಅಧಿಕಾರ ಬದಲಾವಣೆ ಮತ್ತೊಂದ್ರ ಬಗ್ಗೆ ಅಲ್ವೇ ಅಲ್ಲ, ನಾವು ಪಕ್ಷ ಸಂಘಟನೆ ಮತ್ತು ಅಭಿವೃದ್ಧಿ ಬಗ್ಗೆ ಅಷ್ಟೇ ಚರ್ಚೆ ಮಾಡೋಕೆ ಬಂದಿದ್ದೀನಿ ಅಂತ. ಆದ್ರೆ ಒಳಗೊಳಗೆ ಶಾಸಕರು ಹೋದವರು ಸಿ ಎಂ ಬದಲಾವಣೆ ಬಗ್ಗೆ ಅಭಿಪ್ರಾಯ ಕೊಟ್ಟು ಬಂದವರು ಬಹಳಷ್ಟು ಜನ ಇದ್ದಾರೆ ಅಂತ ಹೇಳಲಾಗ್ತಿದೆ. ಇದ್ರ ನಡುವೆ ನೋಡಿ, ಸರ್ಕಾರವನ್ನ ಬೀಳಿಸುವ ಬಿಗ್ ಬಾಂಬ್ ಈಗ ಸಿಡಿದಿದೆ. ಅಕಸ್ಮಾತ್ ಅಕಸ್ಮಾತ್ Dkshivakumar ಅವ್ರನ್ನ ಸಿ ಎಂ ಮಾಡೋದಕ್ಕೆ ಹೈಕಮಾಂಡ್ ಮನಸ್ಸು ಮಾಡಿಬಿಟ್ರೆ Surjewala ಅವ್ರಿಗೆ ಎಂಥ ಮೆಸೇಜ್ ನೋಡಿ, ಶಾಸಕರು ಇಂಥ ಬಾಂಬನ್ನೂ ಹಾಕಿದ್ದಾರೆ ಅಂತ ಗೊತ್ತಾಗ್ತಿದೆ. ಈಗ ಹೈಕಮಾಂಡ್ಗೆ ಡೆಲ್ಲಿಗೆ ತಲುಪಿರುವಂತಹ ಅತಿ ದೊಡ್ಡ ಸಂದೇಶ, ಈ ಅವಧಿಯ ಅತಿ ದೊಡ್ಡ ಸಂದೇಶ ಏನಪ್ಪಾ ಅಂತ ಕೇಳಿದ್ರೆ, ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಿದ್ರೆ ಸರ್ಕಾರ ಒಂದು ಕ್ಷಣವೂ ಕೂಡ ಇರಲ್ಲ, ಸರ್ಕಾರ ಬೀಳೋದು ಗ್ಯಾರಂಟಿ ಎನ್ನುವಂತಹ ಬಿಗ್ ಶಾಕ್ ಅನ್ನೇ ಈಗ ಒಂದಿಷ್ಟು ಶಾಸಕರು ಹೈಕಮಾಂಡ್ಗೆ ಕೊಟ್ಟಿದ್ದಾರೆ ಅನ್ನುವ ಸುದ್ದಿ ಬರ್ತಾ ಇದೆ.
ಒಂದು Basavaraj Raayareddi ಅವರಂತೂ ನೇರವಾಗಿ ಖರ್ಗೆ ಅವರ ಮಾತಿಗೆ ಸಿಟ್ಟು ಮಾಡ್ಕೊಂಡಂಗೆ ಕಂಡು ಬಂತು. ಎ ಐ ಸಿ ಸಿ ಅಧ್ಯಕ್ಷರು ಮೊನ್ನೆ ಅಷ್ಟೇ ಏನಂದ್ರು, ಸಿ ಎಂ ಬದಲಾವಣೆ ಹೈಕಮಾಂಡ್ ಕೈಲಿದೆ ಅಂದ್ರು. ಬದಲಾಗ ಅವರು ಸಿ ಎಂ ಚೇಂಜ್ ಆಗಲ್ಲ ಅಂತ ಹೇಳ್ಬಿಡ್ಬೋದಿತ್ತಲ್ಲ, ಫುಲ್ ಸ್ಟಾಪ್ ಆಗ್ತಿತ್ತದು. ಎ ಐ ಸಿ ಸಿ ಅಧ್ಯಕ್ಷರು ಹೇಳಿದ್ದಾರೆ ಸಿ ಎಂ ಚೇಂಜ್ ಆಗಲ್ಲ, ಮುಂದುವರಿತಾರೆ ಅಂತ. ಆದ್ರೆ ಏನಂದ್ರು ಖರ್ಗೆ ಸಾಹೇಬ್ರು, ಸಿ ಎಂ ಬದಲಾವಣೆ ಹೈಕಮಾಂಡ್ ಕೈಲಿದೆ, ಇಲ್ಲಿ ಯಾರು ಏನು ಮಾತಾಡಿದ್ರು ಏನು ಕಿತ್ಕೊಳ್ಳೋಕ್ಕಾಗಲ್ಲ, ಅಥವಾ ಹೈಕಮಾಂಡ್ ಮಟ್ಟದಲ್ಲಿ ಆಗೋದನ್ನ ನೀವು ಚೇಂಜ್ ಮಾಡೋಕ್ಕಾಗಲ್ಲ, ಎಲ್ಲ ಹೈಕಮಾಂಡ್ ಮಟ್ಟದಲ್ಲಿದೆ, ಏನಾಗಬೇಕೋ ಅದಾಗತ್ತೆ ಅನ್ನುವ ಮೂಲಕ ಬದಲಾವಣೆ ಶತಸಿದ್ಧ ಅನ್ನುವಂಥ ಅಚ್ಚರಿಯ ಹೇಳಿಕೆ ಅಧ್ಯಕ್ಷರಿಂದ ಸಿಡಿತು. ಅದಾಗ್ತಾ ಇದ್ದ ಹಾಗೆ Basavaraj Raayareddi ಅವರು ಏನಂತಿದ್ದಾರೆ ನೋಡಿ, ಖರ್ಗೆ ಅವ್ರಿಗೆ ಕೊಟ್ಟಿರುವಂಥ ನೇರ ನೇರ ಕೌಂಟರ್ ಅದು, ಆದ್ರೆ ಹೆಸರು ಅಂತ ಹೇಳಿಲ್ಲ ಅಷ್ಟೇ. ನಾವೆಲ್ಲ ಸರ್ಕಾರ ತಂದು ಯಾರೋ ಬಂದು ಚೇಂಜ್ ಮಾಡ್ತೀವಿ ಅಂದ್ರೆ ಹೆಂಗಾಗತ್ತೆ? ಸಿ ಎಂ ಆಯ್ಕೆ ಅಂತ ಬಂದಾಗ ಶಾಸಕರ ಅಭಿಪ್ರಾಯದ ಮೇರೆಗೆನೆ ಆಗಬೇಕು. ಸಿದ್ದರಾಮಯ್ಯನವರನ್ನ ನಾವು ಸಿ ಎಂ ಅಂತ ಕೂರಿಸಿರೋದು ಶಾಸಕರು, ಅವರು ಮುಖ್ಯಮಂತ್ರಿ ಆಗಿರೋದು ಶಾಸಕರ ನಂಬರ್ ಮೇಲೆ, ಶಾಸಕರು ಕೊಟ್ಟಿರುವಂತಹ ಬಲದ ಮೇಲೆ. ಅದು ಹೆಂಗ್ ನೀವು ಸಿದ್ದರಾಮಯ್ಯನವ್ರನ್ನ ತೆಗಿತೀರಿ ಅನ್ನೋ ರೀತಿಯಲ್ಲಿ ಓಪನ್ ಚಾಲೆಂಜ್ ನೋಡಿ. ಖರ್ಗೆ ಅವ್ರಿಗೆ ಕೊಟ್ಟಿರೋ ಕೌಂಟರ್ ಇದು, ಹೆಸರು ಹೇಳ್ದೆ ಏನಂತ, ಸರ್ಕಾರ ತಂದಿರೋದ್ ನಾವು, ಇವ್ರು ಯಾರೋ ಬಂದು ಇಲ್ಲಿ ಎಲ್ಲ ಚೇಂಜ್ ಮಾಡ್ತಾರ. ಸೊ ಹೈಕಮಾಂಡ್ಗೆನೆ ಶಾಕ್ ಕೊಟ್ಟ ಕಾಂಗ್ರೆಸ್ ಶಾಸಕರು ಹೆಚ್ಚು ಕಡಿಮೆ ಆದ್ರೆ, ಯಾಕಂದ್ರೆ ಖರ್ಗೆ ಅವ್ರಿಗೂ ಕೂಡ ಸಿದ್ದರಾಮಯ್ಯನವರು ಮುಂದುವರಿಯೋದು ಇಷ್ಟ ಇಲ್ಲ ಅನ್ನೋದೇ ಕೇಳಿ ಬರ್ತಿರುವಂತಹ ದಟ್ಟವಾದ ವಿಚಾರ ಅಲ್ವಾ. ಅವರು ಮೆಂಟಲಿ ಪ್ರಿಪೇರ್ಡ್ ಆಗ್ಬಿಟ್ಟಿದ್ದಾರೆ ಕರ್ನಾಟಕದಲ್ಲಿ ಚೇಂಜ್ ಮಾಡೋದಕ್ಕೆ ಅನ್ನೋ ಮಟ್ಟಿಗೆ ಸುದ್ದಿಗಳು ಬೇಕಾದಷ್ಟು ಸಲ ಹರಿದಾಡಿವೆ. ಡಿ ಕೆಗೆ ಪಟ್ಟ ಕಟ್ತಾರಾ ಇಲ್ಲ ಖರ್ಗೆ ಅವರೇ ಎಂಟ್ರಿ ಕೊಡ್ತಾರಾ ಅನ್ನೋದಷ್ಟೇ ಡೌಟು ಅನ್ನೋದು ಒಂದು ಆಯಾಮದ ಚರ್ಚೆ ಅಲ್ವಾ. ಈ ಹೊತ್ತಲ್ಲಿ ಖರ್ಗೆ ಅವರು ಮೂರನೇವರು ಅನ್ನೋ ರೀತಿಯಲ್ಲಿ ಈಗ ಕೌಂಟರ್ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಗೆಲ್ಲಿಸ್ಕೊಟ್ಟವ್ರು ಅವರು ಅನ್ನೋ ರೀತಿಲಿ.
See, that is in the hands of High Command. Nobody can say here what is going in the High Command. This is left to the High Command. High Command has got power to take further actions, but unnecessarily one should not create problem.
ಏನು ಆಗಲ್ಲ ರೀ. ಇನ್ ಎರಡು ವರ್ಷ ಒಂಬತ್ತು ತಿಂಗಳ ಸರ್ಕಾರ ಇರುತ್ತೆ. ಸಿದ್ದರಾಮಯ್ಯ ಆ, ಮುಖ್ಯಮಂತ್ರಿ ಆಗಿರ್ತಾರೆ ಎರಡು ವರ್ಷ ಒಂಬತ್ತು ತಿಂಗಳ. ಇದು ಹಂಗೆ ಹೋಗ್ತಾ ಇರ್ತದೆ, ಅವ್ರವ್ರು ಮಾತಾಡ್ಕೊಂತ ಹೋಗ್ತಾರೆ. I don't think any changes of chief minister. ಯಾರು ಚೀಫ್ ಮಿನಿಸ್ಟರ್ ಬದಲಿ ಮಾಡೋರು ಯಾರು? ನಾವೇ ತಾನೆ. I I am one of the voter. ಅಲ್ಲ, ಹೈಕಮಾಂಡ್ ಯಾವಾಗ ಪ್ರವೇಶ ಮಾಡುತ್ತೆ?
ವಿಧಾನಸಭಾ ಕಾಂಗ್ರೆಸ್ ನೂರ ಮೂವತ್ತೆಂಟು ಜನರಲ್ಲಿ ಏನಾದ್ರೂ ಬದಲಾವಣೆ ಮಾಡಬೇಕು ಅಂತ ಹೋದಾಗ ಅವರು ಒಂದು ಮೀಟಿಂಗ್ ಕರೆದು ಯಾರು ಏನು ಎತ್ತ ಅಂತ ಹೇಳಿ ನಾಳೆ ಬಹುಮತ ಯಾರಿಗಿದೆ ಅಂತ ಪರೀಕ್ಷೆ ಮಾಡಬಹುದು. ನನ್ನ ಪ್ರಕಾರ ಬಹುಮತ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗಿದೆ, because he's a mass leader. ಇವತ್ತು ಕರ್ನಾಟಕದಲ್ಲಿ ಯಾರಿಗಾದ್ರೂ ಜನ ಸೇರ್ತಾರಪ್ಪ ಅಂದ್ರೆ ಒಂದ್ that is only for Siddaramaiah.
ಇಲ್ಲಿನ ನಾಯಕತ್ವದಿಂದ ಗೆದ್ದಿರೋದೇ ಬಿಟ್ರೆ ಅಲ್ಲಿನವರು ಬಂದೇನು ಕಿಸ್ತಿಲ್ಲ ಅನ್ನೋ ಮಟ್ಟಿಗೆ ಈಗ ಕೌಂಟರ್ಸು. ಹೆಚ್ಚು ಕಡಿಮೆ ಆದ್ರೆ Dkshivakumar ಅವ್ರಿಗೆ ಪಟ್ಟ ಕಟ್ಟಿದ್ದೇ ಹೌದಾದ್ರೆ ಸರ್ಕಾರ ಕಿತ್ತೆಸೆಯೋದಕ್ಕೆ ರೆಡಿಯಾದ ಬಣ. ಒಂದು ಟೀಮ್ ಕಾಲ್ ಕೀಳೋದು ಗ್ಯಾರಂಟಿ ಕಾಂಗ್ರೆಸ್ನಿಂದ ಅನ್ನೋದನ್ನ ಖಚಿತಪಡಿಸ್ತಾ ಇದೆ ಈ ಮೆಸೇಜ್. ಅಲ್ಲಿಂದ ಎಷ್ಟು ಸ್ಟ್ರಾಂಗ್ ಆಗಿ ಬರ್ತಿದೆಯಲ್ವಾ? ಹೆಂಗಿತ್ತು ಕಾಂಗ್ರೆಸ್ನ ಪರಿಸ್ಥಿತಿ Dkshivakumar ಅವರು ಅಧ್ಯಕ್ಷ ಆಗೋಕ್ಕಿಂತ ಮುಂಚೆ? ಅವರು ಬಂದ ಮೇಲೆ ಏನಾಯ್ತು? ಅವ್ರು ಹಾಗೇ ಆಗ್ತಾರೆ. ಇನ್ನು ಎರಡು ತಿಂಗಳಲ್ಲಿ ಡಿ ಕೆ ಸಿ ಎಂ ಆಗೋದು ಶತಸಿದ್ಧ. ಇನ್ನು ಎರಡೂವರೆ ವರ್ಷ ಅವರು ಮುಖ್ಯಮಂತ್ರಿ ಆಗ ಅಧಿಕಾರ ನಡೆಸೋದು ಶತಸಿದ್ಧ ಅಂತಿದ್ದಾರೆ. ನೋಟಿಸ್ ಕೊಟ್ಟರು ಕೊಡ್ಲಿ, don't care ಅನ್ನುವಂಥ ಅಭಿಪ್ರಾಯ ಬರ್ತಿದೆ. ಎಲ್ಲಕ್ಕಿಂತ ಪ್ರಮುಖವಾಗಿ ಇಕ್ಬಾಲ್ ಹುಸೇನ್ ಒಬ್ರು ಹೇಳ್ಬಿಟ್ರೆ ಏನೂ ಆಗ್ತಿರ್ಲಿಲ್ಲ. Surjewala ಅವ್ರ ಮುಂದೆ ಯಾವಾಗ ಬೇರೆ ಬೇರೆ ಶಾಸಕರು ಅಭಿಪ್ರಾಯ ಇಡೋಕ್ ಶುರು ಮಾಡಿದ್ರಲ್ಲ, ಆಗ ಸರ್ಕಾರ ಶೇಖ್ ಬಾಂಬ್ ಅನ್ನ ಸಿಡಿಸಿದ್ದಾರೆ ಶಾಸಕರು ಅನ್ನೋದು ಗೊತ್ತಾಗ್ತಿದೆ ಈಗ kharge ಅವ್ರಿಗೂ ಕೂಡ ಶಾಕ್ ಕೊಡುವ ಮೂಲಕ. ಸೊ ಏನಾದ್ರೂ ಕೂಡ ಊಹೆ ಮಾಡಿದಂಥ ಬೆಳವಣಿಗೆ ರಾಜ್ಯ ರಾಜಕಾರಣದಲ್ಲಾಗತ್ತೆ. ಅರ್ಥಾತ್ ಡಿ ಕೆಗೆ ಪಟ್ಟ ಕಟ್ಟಿದ್ರೆ ಸರ್ಕಾರ ಬೀಳೋದು guarantee, D K C M ಆಗೋದು ಬಹಳ ದೊಡ್ಡ ಕನಸು ಅವ್ರದ್ದು. ಹಠ ಬಿಡದೆ ಅದಕ್ಕೆ ಬೇಕಾದ ತಯಾರಿ ಮಾಡ್ಕೊಳ್ತಿದ್ದಾರೆ. ಆದ್ರೆ ಅವರು ಕುರ್ಚಿ ಏರ್ತಾ ಇದ್ದ ಹಾಗೆ ಸರ್ಕಾರ ಬೀಳಿಸೋದಿಕ್ಕೂ ಕೂಡ ಕಂಪ್ಲೀಟ್ ಸ್ಕೆಚ್ ರೆಡಿ ಆಗಿದೆ. ಸತೀಶ್ ಜಾರಕಿಹೊಳಿ ಅವರ ಟೀಮೋ ಮತ್ತೊಂದು ಟೀಮೋ ಯಾರು ಕೊಡ್ತಾರೆ ಅನ್ನೋದು ಗೊತ್ತಿಲ್ಲ ಶಾಕ್ ಅನ್ನ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಉಳ್ಕೊಳ್ಳಿಲ್ಲ ಅಂದ್ರೆ ಯಾವುದೇ ಎಕ್ಸ್ಟ್ರೀಮ್ ಸ್ಟೆಪ್ಗೆ ರೆಡಿ ಅನ್ನುವ ಸಂದೇಶ ಹೋಗೇ ಬಿಟ್ಟಿದೆ ಈಗ. ಅದು ಬಹುಶಃ ಸತೀಶ್ ಜಾರಕಿಹೊಳಿ ಅವ್ರ ಮೂಲಕನೇ ಆಗಬಹುದು, ಅಚ್ಚರಿ ಇಲ್ಲ. ಡಿ ಕೆನ ಸಿ ಎಂ ಅಂತ ಒಪ್ಕೊಂಡು ಸತೀಶ್ ಪಕ್ಷದಲ್ಲಿ ಇರ್ತಾರೆ ಅಂತ ಅನಿಸೋದಿಲ್ಲ. ಹಿಂದಿನಿಂದ ಕೇಳಿ ಬರ್ತಿರೋದೇ ಚರ್ಚೆ. ಈಗ ಯಾರು ಶಾಸಕರು ಅನ್ನೋದಷ್ಟೇ ಗೊತ್ತಾಗಬೇಕು. ನೇರ ನೇರ ಎಚ್ಚರಿಕೆ ಹೋಗಿದೆಯಂತೆ, ಸಿ ಎಂ ಕೆಳಗಿಳಿಸಿದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿದ್ರೆ ಸರ್ಕಾರ ಶೇಕ್ ಅಂತ. ಅಕಸ್ಮಾತ್ ಕಂಟಿನ್ಯೂ ಆದ್ರೆ ಏನ್ ಕಥೆ, ಅದು ಇರೋದು ಇಂಟ್ರೆಸ್ಟಿಂಗ್. ಹೈಕಮಾಂಡ್ ಅಂತೂ ಈಗ ಗೊಂದಲದಲ್ಲೇ ಇದೆ. ಡಿ ಕೆಗೆ ಪಟ್ಟ ಕಟ್ಟೋಣ ಅಂದ್ರೆ ಇವ್ರು ಈ ಸ್ಟೆಪ್ ತಗೊಂಡು ಬಿಟ್ರೆ ಅನ್ನುವಂಥ ಆತಂಕ ಅಂತೂ ಹೈಕಮಾಂಡ್ಗೆ ಇದ್ದೇ ಇರುತ್ತೆ. ಆಗಿದ್ದಾಗ್ಲಿ ಐದು ವರ್ಷ ಕಂಪ್ಲೀಟ್ ಮಾಡ್ಬಿಡ್ಲಿ ಸಿದ್ದರಾಮಯ್ಯನವರು ಅಂತ ಮನಸ್ಸು ಮಾಡ್ಬಿಟ್ರೆ ಡಿ ಕೆ ಸುಮ್ಮನಿರ್ತಾರ? ಸೊ ಈ ವರ್ಷದ ಕೊನೆಯ ಒಳಗಡೆ Karnataka politics ಅಲ್ಲಿ ಬಹಳ ದೊಡ್ಡ ಯಾರು ಊಹೆ ಮಾಡಿಕೊಳ್ಳದಂಥ ಬೆಳವಣಿಗೆಗಳು ನಡೆಯೋದು ಗ್ಯಾರಂಟಿ ಅನ್ನೋ ಸ್ಪಷ್ಟ ಸುಳಿವು ಸಿಗ್ತಾ ಇದೆ ಈಗ Surjewala ಅವರು ರಾಜ್ಯದಲ್ಲಿ ಇರುವಾಗಲೇ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.